ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಅಕ್ಕಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಅದರಿಂದ ಏನು ಉಪಯೋಗ ಇಲ್ಲ. ಇದಕ್ಕಾಗಿ ಕವಿ ಒಂದು ನಾಟಕ ಬರ್ದ, ಏನಂತ, ಹೆಂಡ್ತಿ ಟೂರ್ಗೆ ಗಂಡ ಬಾರಿಗೆ ಅಂತ. ಎಕರೆಗೆ ಐವತ್ತು ಸಾವಿರ ಕೊಟ್ಟಾರ ಅವರು. ಈಗ ಐವತ್ತು ಸಾವಿರ ದುಡ್ಬೇಕಾದ್ರೆ ಹೆಂಡ್ರ ಮಕ್ಕಳನ್ನ ಇಲ್ಲಿ ಬಿಟ್ಟು ಉಡುಪಿ ಮಂಗಳೂರು ದುಡಿಬೇಕು. ಒಂದು ದಿವ್ಸಕ್ಕೆ ಐನೂರು ಆರ್ನೂರು ಕೊಡ್ತಾರ ಅಲ್ಲಿ. ಮುಕ್ಕಳನ್ನ ರಾಡಿ ತೆಗಿತಾರೆ ರಾಡಿನ. ಆಧಾರ್ ಕಾರ್ಡ್ ಬಸ್ ಹತ್ತಕ್ಕೆ ಫ್ರೀ ಮಾಡಬೇಡ, ನೀ ಮಾಡೋದ ಗೌರ್ಮೆಂಟಿಗೆ ಲಾಸ್ ಐತಿ. ಡ್ರೈವರ್ ಪಗಾರ ಎಲ್ಲಿ ಕೊಡ್ತಿ, ಕಂಡಕ್ಟರ್ ಪಗಾರ ಎಲ್ಲಿ ಕೊಡ್ತಿ, ಇಂಜನ್ ಸೌಕರ್ಯ ಎಲ್ಲಿ ಕೊಡ್ತಿ, ಟೈರ್ ಎಲ್ಲಿ ಹಾಕ್ತಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಇಷ್ಟಾಗಿ ರೈತರ ಸಾಲ ಮನ್ನಾ ಯಾವ ಮಾಡ್ತೀಯಪ್ಪ ಸಿದ್ದಪ್ಪ?
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನಂಬಿದೆ.
ನೀರು ಎಲ್ಲೈತಿ? ಇಷ್ಟು ದಿವಸ ನಿನ್ನ ಹೆಸರು ಕರ ಮಾಡ್ಕೊಂಡಿಲ್ಲ ಸಿದ್ದರಾಮಯ್ಯನವರ. ಈಗ ಇನ್ನೂ ಒಂದು ಟಾಪ್ನಾಗ ಇದ್ದೀದಿ. ದಯವಿಟ್ಟು ರೈತರಿಗೆ ಎಲ್ಲಿ ನೀರಾವರಿ ಇಲ್ಲ, ಅದು ನೀರಾವರಿ ಮಾಡಕ್ಕೆ ಕಲಿಯಪ್ಪ ಪುಣ್ಯಾತ್ಮ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಯೋಜನೆಗೆ ಅಷ್ಟ, ಕಾಗದ ಪತ್ರದೊಳಗೆ ಅಷ್ಟ, ಪೇಪರ್ನಾಗ ಟಿ ವಿ ಒಳಗೆ ಅಷ್ಟಾವು. ರೈತರಿಗೆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಅವು ಅವ್ರು ಅವ್ರು ಮಾಡುವಂಥವು ರೈತರ ಸಮಸ್ಯೆ ಅಲ್ಲ.
ಗೌರ್ಮೆಂಟ್ ಕೊಡ್ತೀವಿ ರೊಕ್ಕನ, ನೀರು ಕೊಡು ಸಂಪೂರ್ಣ ಕರ್ನಾಟಕಕ್ಕೆ. ಹಸಿವು ಮುಕ್ತ ಕರ್ನಾಟಕ ಮಾಡ್ದಲ್ಲ ಅಂತ ನೀರು ಮುಕ್ತ ಕರ್ನಾಟಕ ಮಾಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕಾಂಗ್ರೆಸ್ ಗೌರ್ಮೆಂಟ್, ಸಿದ್ದರಾಮಯ್ಯನವ್ರ ಗೌರ್ಮೆಂಟು ಹೆಣ್ಮಕ್ಳಿಗೆ ಬಸ್ ಪಾಸ್ ಮಾಡ್ತೀವಿ, ಹಾಂ ಅಕ್ಕಿ ಎಲ್ಲ ಮಾಡ್ತೀವಿ, ಅದರಿಂದ ಏನು ಉಪಯೋಗ ಇಲ್ಲ. ಇದಕ್ಕಾಗಿ ಕವಿ ಒಂದು ನಾಟಕ ಬರ್ದ, ಏನಂತ, ಹೆಂಡ್ತಿ ಟೂರ್ಗೆ ಗಂಡ ಬಾರಿಗೆ ಅಂತ. ಆಕೆ ಏನಂತ ಗೊತ್ತೇನು? ಆಧಾರ್ ಕಾರ್ಡ್ ಇರುತ್ತ, ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ನಾ ಟೂರ್ಗೆ ಹೊಂಟೆ, ಅವ ಊಟ ಇಲ್ಲ ಮನ್ಯಾಗ. ಅವ ಮಾನಸಿಕ ಮಾನಸಿಕ ಇದ್ದಷ್ಟು ರೊಕ್ಕ ತೊಗೊಂಡು ಬಾರಿಗೆ ಹೋಗಿ ಎಣ್ಣೆ ಹೊಡೆದು ಅಲ್ಲೇ ಬೀಳುತ್ತದು. ಈಕಿ ಟೂರ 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 ಟೂರ. ಈ ಸರ್ಕಾರ ಈ ಲೆಕ್ಕಕ್ಕೆ ಬಂದೈತಿ. ಒಬ್ಬ ಸಾಮಾನ್ಯ ರೈತ ಒಂದು ಎಕರೆ ಇಳುವರಿ ಮಾಡಿ ಇಲ್ಲಿಗೆ ಬರ್ಬೇಕಾದ್ರೆ ಅವ ಮಾಡಿ ಸಾಲ ಎಣ್ಣೆ ಅಂಗಡಿ ಒಳಗೆ, ಗೊಬ್ಬರದ ಅಂಗಡಿ ಒಳಗೆ ಆಳಿ ಕೊಟ್ಟು, ಗಿಡದ ಬಾಡಿಗೆ ಕೊಟ್ಟು ಎಲ್ಲ ಮಾಡಿ ಮಾಡೋದ್ರೊಳಗೆ ಸರಿಯಾಗಿ ಅದು ಬ್ಲಾಕ್ ತರ ಸೆಟ್ಟಕ್ಕಾಗಲಾರ್ದ ಇಳುವರಿ ಬಂತು ಬದುಕ್ತಾನವ. ಇಲ್ಲಾಂದ್ರೆ ಅವ ಹಗ್ಗ ತೊಗೊಂಡು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಗಿಡಕ್ಕೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿತುಕೊಳ್ಳುವುದು ಆ.
ಒಂದನೇದು, ಈಗ ರೈತರಿಗೆ ಸಾಲ ಕೊಡ್ತೀರಿ, ಸೊಸೈಟಿಗೆ ಗೌರ್ಮೆಂಟ್ ಕೊಡ್ತೈತಿ ನಾಲ್ಕು ಪರ್ಸೆಂಟ್ ಅಂತೇಳಿ. ಇದನ್ನು ಕುಮಾರಸ್ವಾಮಿ ಅವರು ಇದ್ದಾಗ, ಸಿದ್ದರಾಮಯ್ಯನವ್ರು ಆದಾಗ ಮನ್ನಾ ಅಂದರು. ರೈತರ ಸಾಲ ಮನ್ನಾ ಮಾಡೋದ್ರಿಂದ ಸ್ವಲ್ಪ ರೈತ ಐವತ್ತು ಸಾವಿರ ಗಂಟ್ಲೆ ಮನ್ನಾ ಮಾಡಿರ್ತಾನೆ. ಒಂದು ಪೀಕ್ ಬೆಳೆದು ಐವತ್ತು ಸಾವಿರ ಒಂದು ಕ್ವಿಂಟಲ್ ತೆಗೆದು ಕಷ್ಟ ಐತಿ ಈಗ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.